ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿದ್ಯಾ. ಇವತ್ತು ಸ್ಯಾಟರ್ಡೆ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಟಿಫನ್ಗೆ ಇವತ್ತು ಹೋಟೆಲ್ ಸ್ಟೈಲಲ್ಲಿ ಮಸಾಲೆ ದೋಸೆ ಮತ್ತು ಕೆಂಪು ಚಟ್ನಿ, ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂ ಬಾಜಿನ ಮಾಡ್ತಿದ್ದೀನಿ ನಾನಿವತ್ತು. ಮಸಾಲೆ ದೋಸೆ ಅಂತಂದರೆ ಚಟ್ನಿ ಜೊತೆ ಆಲೂ ಬಾಜಿ ಇದ್ರೇ ಅದು ಪರ್ಫೆಕ್ಟ್ ಕಾಂಬಿನೇಷನ್ ಆಗುತ್ತೆ ಅಲ್ವಾ? ನಿಜವಾಗ್ಲೂ ತುಂಬಾ ರುಚಿಯಾಗಿ ಬಂದಿತ್ತು. ದೋಸೆ ಮಾಡಲಿಕ್ಕೆ ನಾನಿಲ್ಲಿ ಒನ್ ಡೇ ಬಿಫೋರ್ ಅಕ್ಕಿನ ನೆನೆ ಹಾಕ್ತಿದ್ದೀನಿ. ಅದಕ್ಕೆ ನಾರ್ಮಲ್ ರೇಷನ್ ರೈಸ್ನ ಯೂಸ್ ಮಾಡ್ತಿದ್ದೀನಿ. ಅಂಗಡೀಲಿ ಸಿಗೋ ಅಕ್ಕಿಗಿಂತ ರೇಷನ್ ಅಕ್ಕಿಲಿ ಇಡ್ಲಿ ಅಥವಾ ದೋಸೆ ಮಾಡಿದರೆ ತುಂಬಾ ರುಚಿಯಾಗಿ ಬರುತ್ತೆ. ಅಕ್ಕಿ ಜೊತೆ ಉದ್ದಿನಬೇಳೆ ಮತ್ತು ಮೆಂತ್ಯ ಇದೆರಡನ್ನೂ ಸೇರಿಸ್ಬಿಟ್ಟು ನಾನು ನೆನೆಸ್ತಾ ಇದ್ದೀನಿ. ಕ್ವಾಂಟಿಟಿ ನೋಡೋದಾದರೆ ಉದ್ದಿನಬೇಳೆ ಒಂದು ಟೀ ಕುಡಿಯೋ ಕಪ್ಪಲ್ಲಿ ಒಂದು ಫುಲ್ ತೊಗೊಂಡಿದ್ದೀನಿ. ಮೆಂತ್ಯ ನಾನು 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ಅಕ್ಕಿ ಜೊತೆ ಮೆಂತ್ಯ ಮತ್ತು ಉದ್ದಿನಬೇಳೆ ಹಾಕಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನೆನೆಸಿಟ್ಟಿದ್ದೆ. ಅದು ಚೆನ್ನಾಗಿ ನೆಂದಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಇವಾಗ ರುಬ್ತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಬೇಕಾದ್ರೆ ಒಂದು ಬೌಲ್ ಆಗುವಷ್ಟು ರೈಸ್ ಹಾಕಿದ್ದೀನಿ ಮತ್ತು ಒಂದು ಗಡ್ಡೆ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಹಾಕೋದ್ರಿಂದ ದೋಸೆ ತುಂಬಾ ಸ್ಮೂತಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಚಳಿಗಾಲ ಇರೋದ್ರಿಂದ ಫರ್ಮೆಂಟೇಷನ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಗನೆ ರುಬ್ಬಿಟ್ಕೊತಾ ಇದ್ದೀನಿ. ಹಾಗೆ ಹಾಲು ಕೂಡ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಹೆಪ್ಪಾಕೊಳ್ಳೋಣ ಅಂತ ಹೆಪ್ಪಾಕೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕಿ ಹೆಪ್ಪಾಕಿ ಅದನ್ನು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ನೋಡ್ತಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಮೊಸರಾಗಿದೆ. ಹೊರಗಡೆಯಲ್ಲಿ ಪ್ಯಾಕೆಟಲ್ಲಿ ಸಿಗೋ ಮೊಸರಿಗಿಂತ ಮನೇಲಿ ಮಾಡೋ ಮೊಸರದ್ದು ಟೇಸ್ಟ್ ಇರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆಯಲ್ಲಿ ಆ ಟೇಸ್ಟ್ ಸಿಗಲ್ಲ ನಮಗೆ. ದೋಸೆಗೆ ರುಬ್ಬಿಟ್ಕೊಂಡಿರೋ ಹಿಟ್ಟು ಕೂಡ ತುಂಬಾನೇ ಚೆನ್ನಾಗಿ ಫರ್ಮೆಂಟೇಷನ್ ಆಗಿತ್ತು. ಇದರಲ್ಲಿ ನಾನು ಸ್ವಲ್ಪ ಹಿಟ್ಟನ್ನು ಒಂದು ಬೌಲಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಂಡು ಎಷ್ಟು ಬೇಕು ಅಷ್ಟೇ ಹಿಟ್ಟಿಗೆ ಮಾತ್ರ ನಾನು ಸಾಲ್ಟ್ ಹಾಕ್ತಿದ್ದೀನಿ. ಒಂದೇ ಸರಿ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ರೆ ಹಿಟ್ಟು ಹುಳಿ ಬಂದ್ಬಿಡುತ್ತೆ. ಸಾಯಂಕಾಲ ಟೈಮಲ್ಲಿ ಅದನ್ನು ಪಡ್ಡು ಆ ಥರ ಏನೂ ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ಹುಳಿ ಥರ ಬಂದ್ಬಿಡುತ್ತೆ ಹಿಟ್ಟು. ದೋಸೆ ಹಿಟ್ಟು ರೆಡಿ ಆಯಿತು. ಇವಾಗ ಇದಕ್ಕೆ ನಾನು ಆಲೂ ಬಾಜಿ ಮಾಡ್ತಿದ್ದೀನಿ. ಆಲೂ ಬಾಜಿ ಮಾಡಲಿಕ್ಕೆ ಒಂದು 4ರಿಂದ 5 ಆಲೂಗಡ್ಡೆನ ನಾನು ಕಟ್ ಮಾಡಿ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಹಂಗೆ ಫುಲ್ ಆಲೂ ಹಾಕೋದ್ರಿಂದ ಒಳಗಡೆ ಎಲ್ಲ ಅಷ್ಟೊಂದು ನೀಟಾಗಿ ಬೆಂದಿರಲ್ಲ ಅಲ್ವಾ, ಅದಕ್ಕೆ ನಾನು ಕಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಆವಾಗ ನೀಟಾಗಿ ಸಿಪ್ಪೆನ ತೆಗ್ದ್ಬಿಟ್ಟು ಮಾಡ್ಬೋದು, ಒಳಗಡೆ ಕೂಡ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಲೂ ಬೆಂದಿದೆ. ಕುಕ್ಕರಲ್ಲಿ ತುಂಬ ಕ್ವಿಕ್ಕಾಗಿ ಕೂಡ ಆಗ್ಬಿಡತ್ತೆ. ಇದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಬೌಲಲ್ಲಿ ಹಾಕಿ ಅದನ್ನು ಸರ್ವ್ ಮಾಡಿಕೊಂಡೆ. ಇವಾಗ 2 ಮೀಡಿಯಂ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಇದು ಒಗ್ಗರಣೆಗೆ ಬೇಕಾಗತ್ತೆ. ಈರುಳ್ಳಿನ ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿದರೆ ಆಲೂ ಬಾಜಿ ರೆಡಿನೇ ಆಗೋಗುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಒಂದು 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, 4ರಿಂದ 5 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, 1 ಸ್ಪೂನ್ ಆಗುವಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಇವಾಗ ಒಂದು ಕಡಾಯಿಗೆ ಒಂದು 5 ಸ್ಪೂನ್ ಆಗುವಷ್ಟು ಆಯಿಲನ್ನು ಹಾಕಿ ಇವಾಗ ನಾನು ತೋರಿಸಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಫ್ರೈ ಮಾಡ್ಕೊಬೇಕು. ನಮಗೆ ಮಸಾಲೆ ದೋಸೆ ಎಲ್ಲ ತಿನ್ಬೇಕಂತ ಅನಿಸಿದಾಗ ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ super healthy and super taste ಕೂಡ ಸಿಗುತ್ತೆ. ಹೋಟೆಲಲ್ಲಿ ಎಲ್ಲ ಯಾವ ಆಯಿಲ್ ಹಾಕಿ ಎಷ್ಟು ದಿನದೆಲ್ಲ ಆಯಿಲ್ ಇಟ್ಕೊಂಡು ಮಾಡ್ತಾರೆ ಅಂತ ನಮಗೆ ಒಂದು ಐಡಿಯಾ ಇರಲ್ಲ ಅಲ್ವಾ? ಸೊ ಅದಕ್ಕೆ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ.
ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಸಖತ್ ಟೇಸ್ಟಾಗಿ ಬಂದಿತ್ತು. ದೋಸೆ ಜೊತೆ ಪರ್ಫೆಕ್ಟ್ ಆಗಿತ್ತು. ಆಲು ಬಾಜಿ ರೆಡಿನೇ ಆಗೋಯ್ತು. ಇವಾಗ ಕೆಂಪು ಚಟ್ನಿಗೆ ರೆಡಿ ಮಾಡ್ಕೊಬೇಕು ನಾನು. ಕೆಂಪು ಚಟ್ನಿಗೆ ನಾನು 2 ಟೊಮ್ಯಾಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, 1 ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ, 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1 ಇಂಚ್ ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು 6ರಿಂದ 7 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಟೊಮ್ಯಾಟೊ ಮತ್ತು ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದು ಫ್ರೈ ಮಾಡಲಿಕ್ಕೆ ಬೇಕಾಗತ್ತೆ. ಅಷ್ಟೊಂದು ಚಿಕ್ಕದಾಗೇನು ಕಟ್ ಮಾಡ್ತಿಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕಾಗತ್ತೆ ಅಷ್ಟೇ. ಇವಾಗ ಒಂದು ಕಡಾಯಿಗೆ ಒಂದು 3 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಿ ನಾನು ತೋರಿಸಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಇವಾಗ ಫ್ರೈ ಮಾಡ್ಕೊಬೇಕು. ನಾವು ಮನೇಲಿ ನಾರ್ಮಲ್ ಆಗಿ ಚಟ್ನಿ ಮಾಡ್ತೀವಲ್ವಾ, ಆ ಚಟ್ನಿಲಿ ಈ ಥರ ಟೇಸ್ಟ್ ಸಿಗಲ್ಲ. ಅಂದರೆ ನಾವು ತೆಂಗಿನಕಾಯಿ ಚಟ್ನಿ ಆಗಿರ್ಬೋದು ಅಥವಾ ಕಾಳುಗಳನ್ನ ಹಾಕಿ ಚಟ್ನಿ ಮಾಡ್ತೀವಲ್ವಾ, ಅದರಲ್ಲಿ ಈ ಫ್ಲೇವರ್ ಬರಲ್ಲ. ಇದಕ್ಕೆ ಈ ಥರ ಅಂದರೆ ಕೆಂಪು ಚಟ್ನಿಗೆ ನಾವು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿರೋದ್ರಿಂದ ಆ ಫ್ಲೇವರೇ ಬೇರೆ ಥರ ಬಂದಿರುತ್ತೆ. ಇದು ದೋಸೆಗೂ ಚೆನ್ನಾಗಿರುತ್ತೆ, ಇಡ್ಲಿ ಜೊತೆನೂ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ನೋಡಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಂಡ್ರೆ ಕೆಂಪು ಚಟ್ನಿ ಕೂಡ ರೆಡಿನೇ ಆಗೋಗುತ್ತೆ. ಸಖತ್ ಟೇಸ್ಟಾಗಿ ಬಂದಿತ್ತು ಮಾತ್ರ. ಈ ಕೆಂಪು ಚಟ್ನಿ ಕಂಪ್ಲೀಟ್ ಅಂತ ಅನ್ಸ್ಕೊಬೇಕಂದ್ರೆ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಅದು ಟೇಸ್ಟ್ ಇನ್ನೂ ಡಬಲ್ ಆಗುತ್ತೆ. ಹಂಗೆ ಮಾಡ್ಕೊಂಡು ತಿನ್ನೋದಕ್ಕಿಂತ ಸ್ವಲ್ಪ ಇದಕ್ಕೆ ಒಗ್ಗರಣೆ ಹಾಕಿದರೆ ಸ್ವಲ್ಪ ಟೇಸ್ಟ್ ಎಕ್ಸ್ಟ್ರಾ ಬಂದಂಗೆ ಆಗುತ್ತೆ. ನಾನು ಇದಕ್ಕೆ ಒಂದು ಕಡಾಯಿಗೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಿ, 1 ಸ್ಪೂನ್ ಆಗೋಷ್ಟು ಸಾಸಿವೆ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಒಂದು 2ರಿಂದ 3 ಒಣಮೆಣಸಿನ್ಕಾಯನ್ನು ಹಾಕಿ ಅದನ್ನು ಒಗ್ಗರಣೆ ಮಾಡಿಕೊಂಡು ಆ ಒಗ್ಗರಣೆನ ನಾನು ಕೆಂಪು ಚಟ್ನಿಗೆ ಹಾಕಿದ್ದೆ. ನಿಜವಾಗ್ಲೂ ಚಟ್ನಿ ಮಾತ್ರ ತುಂಬಾ ರುಚಿಯಾಗಿ ಬಂದಿತ್ತು. ಇವಾಗ ಕೆಂಪು ಚಟ್ನಿ ಕೂಡ ಆಯಿತು ಮತ್ತು ಆಲೂ ಬಾಜಿ ಕೂಡ ಆಯಿತು. ಹಂಗೆ ದೋಸೆ ಮಾಡ್ಕೊಳ್ಳೋಣ ಅಂತ ದೋಸೆ ಕೂಡ ಮಾಡ್ತಿದ್ದೀನಿ. ದೋಸೆ ಮಾಡಿಕೊಂಡು ದೋಸೆ ಪಕ್ಕದಲ್ಲಿ ಆಲೂ ಬಾಜಿ ಮತ್ತು ಕೆಂಪು ಚಟ್ನಿನ ಹಾಕಿ ಸರ್ವ್ ಮಾಡ್ಬೋದು. ಅಥವಾ 1 ಸ್ಪೂನಷ್ಟು ಕೆಂಪು ಚಟ್ನಿನ ತಗೊಂಡು ಫುಲ್ ದೋಸೆಗೆ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಆಲೂ ಬಾಜಿ ಹಾಕಿ ನಾವು ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಹೋಟೆಲ್ ಸ್ಟೈಲಲ್ಲಿ ಇರಲಿ ಅಂತ ಈ ರೀತಿ ಮಾಡಿಕೊಂಡೆ. ಚಟ್ನಿ ಮತ್ತು ಬಾಜಿನ ಸಪ್ರೇಟಾಗಿ ತಿಂದ್ರೂ ಅಥವಾ ಇದನ್ನು ಕಂಪ್ಲೀಟಾಗಿ ದೋಸೆ ಜೊತೆ ಅದನ್ನು ಸ್ಪ್ರೆಡ್ ಮಾಡಿ ತಿಂದ್ರೂ ಟೇಸ್ಟ್ ಎರಡು ಸೇಮ್ ಇರುತ್ತೆ. ಬಟ್ ನೋಡೋದಕ್ಕೆ ಸ್ವಲ್ಪ ಹೋಟೆಲ್ ಸ್ಟೈಲಲ್ಲಿ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಅದನ್ನು ದೋಸೆಗೆ ಎಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಸರ್ವ್ ಮಾಡಿದೆ ಅಷ್ಟೇ. ನಿಜವಾಗ್ಲೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು ನಮ್ಮ ಮನೇಲಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆಯಿತಾ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all.